Sir, last time cars seventy seven ಅಲ್ಲಿ ವಿಡಿಯೋ ಮಾಡಿದಾಗ ಸಖತ್ತಾಗಿತ್ತು ರೆಸ್ಪಾನ್ಸ್.
ಹೌದು ಸರ್.
ಅಂಡ್ ಎಷ್ಟು ಕಾರ್ಸ್ ಇದೆ ಈ ಸಲ?
ಈ ಸಲ ಟ್ವೆಂಟಿ ಸೆವೆನ್ ಕಾರ್ಸ್ ಇದೆ ಸರ್ ಈಗ.
ಓಕೆ
ಕ್ವಾಲಿಟಿ ಗಾಡಿ, ಆಕ್ಸಿಡೆಂಟ್ ಆಗದಿರೋ ಗಾಡಿಗಳು, ಕಮ್ಮಿ ಓಡಿರೋ ಗಾಡಿಗಳು ಬೇಕು ಅಂತಂದ್ರೆ ಕಾರ್ಸ್ ಸೆವೆಂಟಿ ಸೆವೆನ್ ಬನ್ನಿ. ಒಳ್ಳೊಳ್ಳೆ ಗಾಡಿಗಳಿದೆ. ನನ್ನ ಹತ್ರ ಸ್ಟಾಕ್ ಇರೋದು ಇಲ್ಲಿ ಇಪ್ಪತ್ತೇಳು ಕಾರ್ ಇದೆ. ನಂದು ಇನ್ನೊಂದು ಗೋಡನ್ ಇದೆ, ಅಲ್ಲೊಂದು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಗಾಡಿ ಇದೆ.
okay
ಅದ್ರದ್ದೆಲ್ಲ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ ನಾನೀಗ.
ಓಕೆ ಓಕೆ
ನಿಮ್ಗೆ ನನ್ನ ಹತ್ರ ಎಕ್ಸ್ ಯು ಫೈವ್ ಹಂಡ್ರೆಡ್ ನಾಲ್ಕು ಗಾಡಿ ಇದೆ. ಒಂದು W ten ಇದೆ, ಒಂದು ಡಬ್ಲ್ಯೂ ಏಟ್ ಇದೆ, ಇನ್ನೊಂದು ಡಬ್ಲ್ಯೂ ಏಟ್ ಗ್ರೇ ಕಲರ್ ಇದೆ.
okay ಓಕೆ
ಬೊಲೆನೋಗಳು ನೋಡ್ತೀರಿ ಅಂತಂದ್ರೆ ನನ್ನ ಹತ್ರ ನಾಲ್ಕು ಸ್ಟಾಕ್ ಇದೆ. ಈಗ ಸದ್ಯಕ್ಕೆ ಮೂರ್ ಇದೆ. ಒಂದು ರೆಡ್ ಕಲರ್ ಇದೆ, ಒಂದು ವೈಟ್ ಕಲರ್ ಇದೆ, ಒಂದು ಬ್ಲೂ ಕಲರ್ ಇದೆ.
ಓಕೆ ಓಕೆ
ಸ್ವಿಫ್ಟ್ ಬೇಕು ಅಂತಂದ್ರೆ ನಿಮ್ಗೆ ಎರಡು ಗಾಡಿ ಸಿಗುತ್ತೆ. ಒಂದು ವೈಟ್ ಇದೆ, ಒಂದು ಗ್ರೇ ಕಲರ್ ಇದೆ. ಸ್ವಿಫ್ಟ್ ಅಲ್ಲಿ ಏನ್ ಮೇನ್ ಅಂತಂದ್ರೆ ಬರೀ ಇಪ್ಪತ್ತೈದು ಸಾವಿರ ಲೋ ಮೈಲೇಜ್ ಓಡಿರೋ ಗಾಡಿ ನನ್ನ ಹತ್ರ ಸಿಗುತ್ತೆ ಸರ್ ನಿಮ್ಗೆ.
ಬರೀ ಸರ್, ಇವಾಗ ಸಿಕ್ಕಾಪಟ್ಟೆ ಜನ ಲೋ ಬಜೆಟ್ ಅಲ್ಲೂ ಕಾರ್ಗಳು ಹುಡುಕ್ತಾ ಇರ್ತಾರೆ, ಅವ್ರಿಗೋಸ್ಕರ ನಿಮ್ ಶೋರೂಮ್ ಅಲ್ಲಿ ಎಷ್ಟಿದೆ?
ಲೋ ಬಡ್ಜೆಟ್ ಅಂದ್ರೆ ಒಂದ್ ಲಕ್ಷ ಗಾಡಿ ಕೊಡ್ತೀನಿ ಬನ್ನಿ ಸರ್.
ಮೂರ್ ಲಕ್ಷ ಒಳಗಡೆ. ಬರೀ ಒಂದ್ ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀರಾ?
ಒಂದ್ ಲಕ್ಷ ಗಾಡಿ ಕೊಡ್ತೀನಿ. ಒಂದ್ ಲಕ್ಷಕ್ಕೆ ಜೆನ್ ಎಸ್ಟಿಲೋ ಬರುತ್ತೆ.
ಓಕೆ,
ಒಂದ್ ಲಕ್ಷದ ತೊಂಬತ್ ಸಾವಿರಕ್ಕೆ ನಿಮ್ಗೆ ವ್ಯಾಗ್ನರ್ ಬರುತ್ತೆ.
ವ್ಯಾಗನರು ಅಂಡ್ ಅದೇ ತರ
ಎರಡ್ ಲಕ್ಷದ ಮೂವತ್ತೈದು ಸಾವಿರಕ್ಕೆ ಪುಂಟೋ ಬರುತ್ತೆ, ಡೀಸೆಲ್ ಗಾಡಿ.
ಅಂಡ್ ಸ್ಯಾಂಟ್ರೋ ಇದೆ, I ten ಕೂಡ ಇದೆ.
ಹೌದು ಸರ್.
ಮಾಡ್ಲಿದು new shape.
Two thousand nine model sir ಇದು. Two thousand nineteen model, single owner, ಎಂಬತ್ ಸಾವಿರ ಓಡಿದೆ.
Okay,
Z X A plus, push button start. R ಲಕ್ಷದ ಐವತ್ತು ಸಾವಿರ ಹೇಳ್ತೇನೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಸೊ ನೋಡ್ತಾ ಇರ್ಬೋದು, ಆರ್ ಲಕ್ಷ ಐವತ್ ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಗೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ ನಿಮ್ಗೆ. ಸರ್, ಇದು ಟಾಪ್ ಎಂಡ್ ಅಲ್ವಾ? Z X I plus.
Top end sir. Sir, Baleno Delta two thousand sixteen model, second owner ಗಾಡಿ. ನಿಮ್ಗೆ ಫೈನಲ್ ಐದು ಲಕ್ಷಕ್ಕೆ ಮಾಡ್ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಸೊ ನೋಡ್ತಾ ಇರ್ಬೋದು, ಡೆಲ್ಟಾ ಮಾಡ್ಲು, ಇದ್ರಲ್ಲೂ ಕೂಡ air bag, A B S ಎಲ್ಲ ಬರುತ್ತೆ ನಿಮ್ಗೆ. ಸೊ ಈ ವೆಹಿಕಲ್ ಬಂದ್ಬಿಟ್ಟು ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ಫೈವ್ ಲ್ಯಾಕ್ಸ್ ಗೆ ರೌಂಡ್ ಫಿಗರ್ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದೇ ತರ ಇನ್ನೂ ಒಂದು ಲೋ ಬಜೆಟ್ ವೆಹಿಕಲ್ ರೆಡಿ ಆಗಿದೆ.
Two thousand eight model Alto, single owner ಗಾಡಿ ಸರ್.
okay,
ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಗಾಡಿ ಕೊಡ್ತೀನಿ ನೋಡಿ ಸರ್.
ಬರೀ ಒಂದ್ ಲಕ್ಷ ಎಪ್ಪತ್ತು ಸಾವಿರಕ್ಕೆ ಗಾಡಿ.
ಎಪ್ಪತ್ತು ಸಾವಿರ ಗಾಡಿ.
ಅಂಡ್ ಅದೇ ತರ Swift.
Two thousand seventeen model, single owner, ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ ಸರ್ ಗಾಡಿ ಇದು.
ಓಕೆ,
ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್ ಕೊಡ್ತೀನಿ ನೋಡಿ ಸರ್ ಗಾಡಿ.
ಸೊ ಇದು ಬಂದ್ಬಿಟ್ಟು ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಎಲ್ ಎಕ್ಸ್ ಐ ಪ್ಲಸ್ ಅಲ್ವಾ sir?
Optional.
Optional. Okay okay and ಅದೇ ತರ Baleno final price
Six lakh final.
six lakhs final. ಹೇಳಿ sir details.
Two thousand eleven model V L X top end ಗಾಡಿ ಸರ್ ಇದು.
ಓಕೆ
ಒಂದು ಲಕ್ಷ ಕಿಲೋಮೀಟರ್ ರನ್ ಆಗಿದೆ ಗಾಡಿ. ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ. ಬರೀ ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ಸರ್. ನೀವು ಬಜಾರ್ ಹುಡುಕರು ಎಲ್ಲೋ ಈ ಬೆಲೆಗೆ ನಿಮ್ಗೆ ಸಿಗಲ್ಲ.
ಓಕೆ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಅದ್ರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಖಂಡಿತ ಮಾಡ. ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, Highline top end, diesel vehicle, one point five litre engine.
Top end. Okay, one point five litre.
ಹೌದು.
So ಸಿಗೋದು rare one point five litre ನಿಮ್ಗೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಇದು sports engine, one point five litre Polo ಸಿಗೋದೇ ಇಲ್ಲ ನಿಮ್ಗೆ. Final price.
Final price four lakh sixty thousand ಗೆ ಫೈನಲ್ ಮಾಡ್ಕೊಡ್ತೀನಿ ನೋಡಿ ಸರ್. ಬರೀ ನಲ್ವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ ಗಾಡಿ.
ಓಕೆ, ಸೊ ಗಾಡಿ ಮಾತ್ರ ಈ ತರ ಇದೆ ನಿಮ್ಗೆ. ಸರ್, ಏನ್ ಹೇಳಿದ್ರು? ಫೋರ್ ಲ್ಯಾಕ್ ಅಂಡ್ ಸರ್, ಇದು ಪ್ರೈಸು ಮಾಡ್ಲಿ ಹೇಳ್ಬಿಡಿ ಸರ್.
ಸಿಕ್ಸ್ಟಿ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀನಿ.
Sir, two thousand fifteen ಮಾಡಲು, ಸನ್ ರೂಫ್ ಗಾಡಿ, W ten, second owner ಆಗಿದೆ.
Okay okay
ಬರೀ ಎಪ್ಪತ್ತೆರಡು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ನಿಮ್ಗೆ ಒಂಬತ್ತು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದೀನಿ. ಫೈನಲ್ ಟು ಫೈನಲ್ ಒಂದು ಏಟ್ ಸೆವೆಂಟಿ ಫೈವ್ ಮಾಡ್ಕೊಡ್ತೀನಿ ಬನ್ನಿ ಸರ್, ಯಾರು ಇಂಟ್ರೆಸ್ಟ್ ಇದ್ರೆ.
eight lakh seventy five thousand final.
ಹೌದು.
ಅಂಡ್ ಅದೇ ತರ ನೋಡ್ತಾ ಇರ್ಬೋದು ಫಿಯಟ್ ಪುಂಟೋ, ಅದು ಕೂಡ ಡೀಸೆಲ್ ವೆಹಿಕಲ್ ಸರ್. ಮಾಡ್ಲು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಟೂ ತೌಸಂಡ್ ತರ್ಟೀನ್ ಮಾಡಲು, ಸೆಕೆಂಡ್ ಓನರ್, ತೊಂಬತ್ತು ಸಾವಿರ ಕಿಲೋಮೀಟರ್ ರನ್ ಆಗಿದೆ ಸರ್. ಎರಡು ಲಕ್ಷದ ಮೂವತ್ತೈದು ಸಾವಿರ ಫೈನಲ್ ಕೊಡ್ತೀನಿ ಸರ್.
ಬರೀ two lakh thirty five thousand final to final.
Final.
WagonR car ಕಲ್ತ್ಕೊಳ್ಳೋರ್ಗೆ the best vehicle L X I final price
Final price one seventy five.
ಬರೀ one lakh seventy five thousand. ಮಾಡ್ಲು Sir ಇದು?
One lakh seventy. Two thousand nine ಮಾಡಲು, second owner, F C insurance fresh ಆಗಿದೆ sir.
Okay and Zen Estilo
Zen Estilo two thousand seven ಮಾಡಲು, ಬರೀ ಒಂದ್ ಲಕ್ಷ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು. ಯಾರಾದ್ರೂ ಕಲಿಯೋರು ಇದ್ರೆ ಒಂದ್ ಲಕ್ಷಕ್ಕೆ ಗಾಡಿ ಕೊಡ್ತೀನಿ.
ಬರೀ ಒಂದ್ ಲಕ್ಷಕ್ಕೆ ಫೈನಲ್. ಒಂದ್ ಲಕ್ಷಕ್ಕೆ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ಗಾಡಿ ಸಿಗ್ತೈತೆ ನೋಡ್ತಾ ಇರ್ಬೋದು. ಅಂಡ್ ಅದೇ ತರ ಬಲೆನೋ ಹುಡುಕೋರ್ಗೆ ಸೊ ನೋಡ್ತಾ ಇರ್ಬೋದು, ನಾವು ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ನಿಮಗೆ ಬಂದು ನಿಂತಿದೆ ಮಾರುತಿ ಸುಜುಕಿ ಸ್ವಿಫ್ಟ್ ನ್ಯೂ ಮಾಡ್ಲಿದು, new shape.
ಹಾಗೆ ಇದೊಂದಿದೆ ನೋಡಿ. Two thousand nine ಮಾಡಲು ಸರ್ ಇದು. Two thousand nineteen model, single owner, ಎಂಬತ್ ಸಾವಿರ ಓಡಿದೆ, Z X A plus, push button start.
Okay
R ಲಕ್ಷದ ಐವತ್ತು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಸೊ ನೋಡ್ತಾ ಇರ್ಬೋದು ಆರ್ ಲಕ್ಷ ಐವತ್ ಸಾವಿರ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಗೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ ನಿಮ್ಗೆ. ಸರ್ ಇದು ಟಾಪ್ ಎಂಡ್ ಅಲ್ವಾ? Z X I plus.
Top end sir.
So company fitted alloy wheels ಎಲ್ಲ ಬರುತ್ತೆ ಗಾಡಿಯಲ್ಲಿ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ air bag, A B S, leather interiors ಎಲ್ಲ ಬರುತ್ತೆ. ಸೊ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಸರ್ ಈ ಗಾಡಿಗೆ ಲೋನ್ ಎಷ್ಟಾಗುತ್ತೆ?
To eighty percent loan ಮಾಡ್ಕೊಡ್ತೀನಿ ನೋಡಿ ಸರ್ ಗಾಡಿಗೆ ಇದು.
ಏಯ್ಟಿ ಪರ್ಸೆಂಟ್ ಫುಲ್ ಲೋನ್ ಆಗುತ್ತಾ? ಓಕೆ ಏನ್ ಹೇಳಿ sir price?
Six fifty.
Six lakh fifty thousand final.
ಇಲ್ಲ ಇಲ್ಲ ಇಲ್ಲ, ನೆಗೋಷಿಯಬಲ್ ಇದೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಬನ್ನಿ, ಮಾಡ್ಕೊಡ್ತೇನೆ.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅಂಡ್ ಅದೇ ತರ ಬೊಲೆನೋ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ, ಮಿಡಿಲ್ ವೇರಿಯಂಟ್. ಹೇಳಿ sir.
Sir, Baleno Delta two thousand sixteen ಮಾಡಲು, ಸೆಕೆಂಡ್ ಓನರ್ ಗಾಡಿ. ನಿಮ್ಗೆ ಫೈನಲ್ ಐದು ಲಕ್ಷಕ್ಕೆ ಮಾಡ್ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಸೊ ನೋಡ್ತಾ ಇರ್ಬೋದು ಡೆಲ್ಟಾ ಮಾಡ್ಲು, ಇದ್ರಲ್ಲೂ ಕೂಡ air bag, A B S ಎಲ್ಲ ಬರುತ್ತೆ ನಿಮ್ಗೆ. ಸೊ ಈ ವೆಹಿಕಲ್ ಬಂದ್ಬಿಟ್ಟು ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ಫೈವ್ ಲ್ಯಾಕ್ಸ್ ಗೆ ರೌಂಡ್ ಫಿಗರ್ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದೇ ತರ ಇನ್ನೂ ಒಂದು ಲೋ ಬಜೆಟ್ ವೆಹಿಕಲ್ ರೆಡಿ ಆಗಿದೆ.
Two thousand eight ಮಾಡಲು ಆಲ್ಟೋ, ಸಿಂಗಲ್ ಓನರ್ ಗಾಡಿ ಸರ್.
ಓಕೆ
ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಗಾಡಿ ಕೊಡ್ತೀನಿ ನೋಡಿ ಸರ್.
ಬರೀ ಒಂದ್ ಲಕ್ಷ ಎಪ್ಪತ್ತು ಸಾವಿರಕ್ಕೆ ಗಾಡಿ.
ಎಪ್ಪತ್ತು ಸಾವಿರ ಗಾಡಿ.
ಅಂಡ್ ಅದೇ ತರ Swift.
Two thousand seventeen ಮಾಡಲು, ಸಿಂಗಲ್ ಓನರ್, ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ ಸರ್ ಗಾಡಿ ಇದು.
ಓಕೆ
ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್ ಕೊಡ್ತೀನಿ ನೋಡಿ ಸರ್ ಗಾಡಿ.
ಸೊ ಇದು ಬಂದ್ಬಿಟ್ಟು ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಎಲ್ ಎಕ್ಸ್ ಐ ಪ್ಲಸ್ ಅಲ್ವಾ sir?
Optional.
Optional. Okay okay and ಅದೇ ತರ Baleno final price
Six lakh final.
six lakhs final.
ಹೌದು.
ಇದು ಜೆಟಾನ ಸರ್ ಇದು?
ಜೆಟಾ.
Jetta full top end vehicle, alloy wheels, air bag, A B S, leather interiors ಎಲ್ಲ ಬರುತ್ತೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಅಂಡ್ ಅದೇ ತರ ನಿಮ್ಗೆ ಸೆವೆನ್ ಸೀಟರ್ ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಸೊ ಒಂದು ಬಂದ್ಬಿಟ್ಟು ಸ್ಕಾರ್ಪಿಯೋ. ಸ್ಕಾರ್ಪಿಯೋ ಹುಡ್ಕೋರ್ಗೆ ಸರ್ ಎಷ್ಟು ಇದೆ ಸರ್ ಸ್ಕಾರ್ಪಿಯೋ ಒಂದೇನಾ?
ಸ್ಕಾರ್ಪಿಯೋ ಸದ್ಯಕ್ಕೆ ಒಂದೇ ಸರ್ ಇರೋದು.
ಓಕೆ ಹೇಳಿ sir details.
Two thousand eleven ಮಾಡಲು, V L X top end ಗಾಡಿ ಸರ್ ಇದು.
ಓಕೆ
ಒಂದು ಲಕ್ಷ ಕಿಲೋಮೀಟರ್ ರನ್ ಆಗಿದೆ ಗಾಡಿ. ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಬರೀ ಮೂರ್ ಲಕ್ಷದ ಎಪ್ಪತ್ತೈದು ಸಾವಿರ ಸರ್. ನೀವು ಬಜಾರ್ ಹುಡುಕರು ಎಲ್ಲೋ ಈ ಬೆಲೆಗೆ ನಿಮ್ಗೆ ಸಿಗಲ್ಲ. ಅದ್ರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ, ಖಂಡಿತ ಮಾಡ್ಕೊಡ್ತೇನೆ.
okay okay ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಅಂಡ್ ಅದೇ ತರ ಇನ್ನೂ ಒಂದು Ertiga diesel.
Two thousand twelve ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್. ಒಂದು ಲಕ್ಷದ ಹದಿನೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. A C, power steering, power window, seven seater vehicle. ಐದ್ ಲಕ್ಷದ ಐವತ್ತು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಓಕೆ ಸರ್. ಅಂಡ್ ಅದೇ ತರ ಸೊ ಇದು ಬೊಲೆರೋ ಸೇಲ್ ಆಗೋಗ್ಬಿಟ್ಟೈತೆ. ಅಂಡ್ ಅದೇ ತರ ಇಲ್ಲಿ ಪೋಲೋ ಹುಡ್ಕೋರ್ಗೆ ಒಂದು ಆಪ್ಷನ್ ರೆಡಿ ಆಗಿದೆ, ಅದು ಕೂಡ ರೆಡ್ ಕಲರ್ ಗಾಡಿ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ.
Volkswagen Polo, air bag, A B S, leather interiors ಎಲ್ಲ ಬರುತ್ತೆ. ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಲೆದರ್ ಇಂಟೀರಿಯರ್ಸ್ ಮಾತ್ರ ಪ್ರೀಮಿಯಂ ಆಗಿದೆ. ಸರ್, ಈ ಪೋಲೋ ಫೈನಲ್ ಪ್ರೈಸ್ ಹೇಳ್ಬಿಡಿ.
Sir, four lakh eighty thousand ಗೆ ಫೈನಲ್ ಮಾಡ್ಕೊಡ್ತೇನೆ ನೋಡಿ ಸರ್. ಇದು ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, high line, top end, diesel vehicle, one point five litre engine.
ಮಾಡ್ಲು? Top end. Okay, one point five litre.
ಹೌದು.
So ಸಿಗೋದು rare one point five litre ನಿಮ್ಗೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಇದು sports engine, one point five litre Polo ಸಿಗೋದೇ ಅಲ್ಲ ನಿಮ್ಗೆ. ಆ ತರ ಇರೋದ್ರಲ್ಲಿ ನಿಮ್ಗೆ ಕಾರ್ಸ್ ಸೆವೆಂಟಿ ಸೆವೆನ್ ಅಲ್ಲಿ ರೆಡಿ ಆಗಿದೆ. Verna one point six S X full top end diesel vehicle, final price?
Final price four lakh sixty thousand ಗೆ ಫೈನಲ್ ಮಾಡ್ಕೊಡ್ತೀನಿ ನೋಡಿ ಸರ್. ಬರೀ ನಲ್ವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ ಗಾಡಿ.
ಓಕೆ, ಸೊ ಗಾಡಿ ಮಾತ್ರ ಈ ತರ ಇದೆ ನಿಮ್ಗೆ. ಸರ್, ಏನ್ ಹೇಳಿದ್ರು? ಫೋರ್ ಲ್ಯಾಕ್
ಸಿಕ್ಸ್ಟಿ ತೌಸಂಡ್ ಗೆ ಫೈನಲ್ ಮಾಡ್ಕೊಡ್ತೀನಿ ನೋಡಿ sir.
Okay sir. ಅದೇ ತರ ಇನ್ನೂ ಒಂದು ಸೆಡನ್ ವೆಹಿಕಲ್, ಅದು ಕೂಡ ಮಿಡಿಲ್ ವೇರಿಯಂಟ್, ಸಿಯಾಜ್, ಡೀಸೆಲ್ ಸರ್ ಇದು?
V D I diesel vehicle, second owner ಆಗಿದೆ, two thousand seventeen model sir.
Okay
Final to final ನಿಮಗೆ ಐದು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ ನೋಡಿ ಸರ್.
ಐದ್ ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದೀರಾ. ಸೊ ಗಾಡಿ ಎಲ್ಲ ಈ ತರ ಇದೆ. ಇದ್ರಲ್ಲೂ ಕೂಡ ನಿಮ್ಗೆ air bag, A B S, leather interiors ಎಲ್ಲ ಬರುತ್ತೆ. ಸೊ ಒಂದ್ ಒಳ್ಳೆ ಆಪ್ಷನ್. ಇದ್ರಲ್ಲೂ ಕೂಡ ನಿಮ್ಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಇನ್ನೂ ಒಂದು ಇಲೈಟ್ I twenty ready ಆಗಿದೆ ಸೇಲ್ಗೆ. ಹೇಳಿ sir details.
Sir, two thousand fifteen model, second owner ಗಾಡಿ, diesel vehicle, sports optional, push button start ಬರ್ತದೆ ಸರ್ ಇದು. ಐದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತೀನಿ. ಯಾರ್ದು ಇಂಟ್ರೆಸ್ಟ್ ಇರೋ ಬಂದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಗಾಡಿ.
Diesel vehicle.
Diesel vehicle.
And ಅದೇ ತರ ಸ್ವಿಫ್ಟ್ ಗಾಡಿ ಮಾತ್ರ ಸಖತ್ತಾಗಿದೆ ನಿಮ್ಗೆ, ಹುಡ್ಕೋರ್ಗೆ ಬೆಸ್ಟ್ ವೆಹಿಕಲ್. ಹೇಳಿ sir.
Two thousand sixteen model sir, second owner ಆಗಿದೆ. ಬರೀ ಎಂಬತ್ತು ಸಾವಿರ ಶೋರೂಮ್ ರೆಕಾರ್ಡ್ ಇದೆ ಅದಕ್ಕೆ.
ಓಕೆ,
ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ನಿಮ್ಗೆ ರಿಟ್ಜ್ ಫುಲ್ ಟಾಪ್ ಎಂಡ್ ಗಾಡಿ ಲೋ ಬಜೆಟ್ ಗೆ ಸಿಗ್ತೈತೆ ನಿಮ್ಗೆ. ಅದು ಕೂಡ diesel, petrol?
Petrol vehicle sir, Z X I, two thousand ten model, ಎರಡು ಲಕ್ಷದ ಅರವತ್ತೈದು ಸಾವಿರ ಹೇಳ್ತೇನೆ. ಯಾರಾದ್ರೂ ಇಂಟ್ರೆಸ್ಟ್ ಇರೋ ಬಂದ್ರೆ ಅದನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸೊ ಇಲ್ಲೊಂದು ಡಸ್ಟರ್ ಇದೆ ನಿಮ್ಗೆ, one ten P S sir ಇದು?
One ten P S, second owner, ಬರೀ ಅರವತ್ತೇಳು ಸಾವಿರ ಕಿಲೋಮೀಟರ್ ಅಷ್ಟೇ ಸರ್. ಶೋರೂಮ್ ರೆಕಾರ್ಡ್ ಕೊಡ್ತೀನಿ ನಿಮ್ಗೆ ಅದಕ್ಕೆ.
ಓಕೆ,
ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ಕಾಂಟಿನೆಂಟಲ್ ಟೈರ್ ಹಾಕಿದ್ದಾರೆ. ರೀಸೆಂಟ್ ಆಗಿ ಒಂದು ಒಂದು ಸಾವಿರ ಕಿಲೋಮೀಟರ್ ಓಡಿದೆ ಅಷ್ಟೇ ಗಾಡಿ ಅದು.
ಸೊ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ನಿಮ್ಗೆ, ನಾಲ್ಕು ಕೂಡ ಹೊಸ ಟೈರ್ ಇದೆ ಗಾಡಿಯಲ್ಲಿ.
ಟೈರ್ ಹಾಕಿ
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಫೈನಲ್ ಡೆಡ್ ಲೈನ್ ಹೇಳ್ಬಿಡ್ಲ ಸರ್?
ಡೆಡ್ ಲೈನ್ ಹೇಳ್ಬಿಡಿ ಸರ್.
ಯಾರಾದ್ರೂ ಡಸ್ಟರ್ ಹುಡುಕೋರು, ತುಂಬಾ ಇಂಟ್ರೆಸ್ಟ್ ಇರೋರು ಬಂದ್ರೆ ನಾಲ್ಕು ಲಕ್ಷದ ಎಂಬತ್ ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಮಾರ್ಕೆಟ್ ಮಾಡೋದು ಹೌದು ಸರ್.
ಬರೀ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್. ಸೊ ಒಂದ್ ಒಳ್ಳೆ ಆಫರ್ ಅಂತಾನೆ ಹೇಳ್ಬೋದು, ಒಳ್ಳೆ ಡೀಲು. ಅಂಡ್ ಅದೇ ತರ ಇಲ್ಲೊಂದು Bolero.
Bolero Z L X sir, off road ಗೆ ಕಿಂಗ್ ಅಂತಾನೆ ಹೇಳ್ಬೋದು ಈ ಗಾಡಿನ. Z L X top end, single owner ಗಾಡಿ, ಎಂಬತ್ತೆರಡು ಸಾವಿರ ಓಡಿದೆ. ನಾಲ್ಕು ಐದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಗಾಡಿ ಕೊಡ್ತೀನಿ ನೋಡಿ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಒಳ್ಳೆ ವೆಹಿಕಲ್ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ ನಿಮ್ಗೆ, ಆಫ್ ರೋಡ್ ಗೆ ಸಕ್ಕದಾಗಿರುತ್ತೆ ನಿಮ್ಗೆ. ಅಂಡ್ ಅದೇ ತರ ಇನ್ನೂ ಒಂದು I ten ಇದೆ, ಹೇಳಿ sir.
Sir, i ten Magna, second owner ಆಗಿದೆ. ನಿಮಿಷ.
ಹೇಳಿ sir details.
Sir, two thousand nine model, second owner, Magna. ಎರಡು ಲಕ್ಷ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಟೂ ಲ್ಯಾಕ್ಸ್ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Santro final price One lakh seventy thousand final.
One seventy. ಹೌದು.
ಅಂಡ್ ಅದೇ ತರ ಡಿಸೈರ್ ಡೀಸೆಲ್ ರೆಡಿ ಆಗಿದೆ ಸೇಲ್ಗೆ. ಫೈನಲ್ ಪ್ರೈಸ್
ಫೋರ್ ಸಿಕ್ಸ್ಟಿ ಕೊಡ್ತೀನಿ ನೋಡಿ ಸರ್ ಗಾಡಿ.
Four lakh sixty thousand, ಅದು ಕೂಡ diesel vehicle. And i ten Grand petrol.
Sir, Grand i ten single owner, ಬರೀ ಅರವತ್ತೇಳು ಸಾವಿರ ಓಡಿರೋ ವೆಹಿಕಲ್ ಇದು. ತರ್ಟೀನ್ ಮಾಡಲು. ನಿಮಗೆ ಮೂರು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ.
ಬರೀ ತ್ರೀ ಲ್ಯಾಕ್ ತರ್ಟಿ ಫೈವ್ ತೌಸಂಡ್ಗೆ ಫೈನಲ್.
ಹೌದು.
ಸೊ ನೋಡ್ತಾ ಇರ್ಬೋದು, ಪ್ರೀಮಿಯಂ ವೆಹಿಕಲ್ಸ್ ಎರಡು ಗಾಡಿ ರೆಡಿ ಆಗಿದೆ. ಎರಡು ಕೂಡ ಬ್ರ್ಯಾಂಡ್ ನ್ಯೂ ವೆಹಿಕಲ್ಸ್, ಎರಡು ಕೂಡ ಸೆಡಾನ್ ವೆಹಿಕಲ್ಸ್. ಅಂಡ್ ಒಂದ್ ಬಂದ್ಬಿಟ್ಟು ಡೀಸೆಲ್, ಒಂದ್ ಬಂದ್ಬಿಟ್ಟು ಪೆಟ್ರೋಲ್.
ಪೆಟ್ರೋಲ್.
ಹೇಳಿ ಸರ್.
ಸರ್, ಈ ಗಾಡಿ ಬಂದ್ಬಿಟ್ಟು Swift Dzire Z X plus, push button start ಬರುತ್ತೆ. ಟೂ ತೌಸಂಡ್ ಏಯ್ಟೀನ್ ಮಾಡಲ್, ಬರೀ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಓಕೆ
ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಫುಲ್ ಟಾಪ್ ಎಂಡ್ ವೆಹಿಕಲ್ ನಿಮಗೆ alloy wheels, push button start ಎಲ್ಲ ಬರುತ್ತೆ. ಅಂಡ್ ಅದೇ ತರ Ciaz full top end, company fitted alloys, air bag, A B S, leather interiors, touch screen, full packed vehicle ಅಂತ ಹೇಳ್ಬೋದು. ಅದ್ರಲ್ಲೂ ಕೂಡ ಸೆಡಾನ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್, ಫ್ಯಾಮಿಲಿಗೆ ಮಾತ್ರ ಸೂಪರ್ ಆಗಿರುತ್ತೆ. ಡೀಸೆಲ್ ವೆಹಿಕಲ್ ಮೇನ್ಲಿ. ಹೇಳಿ sir.
Two thousand fifteen ಮಾಡಲು ಸಿಯಾಜ್ ಸರ್ ಇದು. ತೊಂಬತ್ತ ಎರಡು ಸಾವಿರ ಕಿಲೋಮೀಟರ್ ಜೆನ್ಯೂನ್ ರನ್ ಆಗಿದೆ.
ಓಕೆ
ಸಿಂಗಲ್ ಓನರ್. ನಿಮ್ಗೆ ಐದು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ.
ಐದು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದೀರಾ.
ಐವತ್ತು ಸಾವಿರ.
Okay sir.